ಅವರಿಗಾದರೂ ಮತ್ತೆ ಮತ್ತೆ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಈಗ ಕಮಿಟಿ ನಿರ್ಣಯ ಹೇಳುವಂತ ಹಂತ. ಈಗ ಎರಡು ಮಂದಿ ಕಮಿಟಿ ಅವ್ರು ಹುಡುಗರು ಇಚ್ಕೊಬ್ಬ ಇಚ್ಕೊಬ್ಬ ಅಂದ್ಕೊಂಡ್ರಿ. ಕಮಿಟಿ ಜಾತ್ರೆ ಕಮಿಟಿ ಅವರು ಇಬ್ಬರು ಜನ ಇಚ್ಕೊಬ್ಬ ಇಚ್ಕೊಬ್ಬ ಬರಬೇಕು. ಮತ್ತು ಎರಡೂ ತಂಡದವರು ಒಬ್ಬೊಬ್ಬರು ಈ ಕಡೆ ಕಿವಿ ಇಡ್ಬೇಕು. ಅವ ಕೇಳ್ತಾಂತ ಇವ್ ಕೇಳುವಂಗಿಲ್ಲ, ಇವ್ ಕೇಳ್ತಾಂತ ನಾವು ಕೇಳೋ. ಲಾಸ್ಟ್ ಬಂದು ಇದು ಹೊಳ್ಳಿ ಹೆಂಗ್ರಿ ಅಂದ್ರೆ ನಾವು ಹೇಳಂಗಿಲ್ಲ. ಸವಾಲ್ ಹಾಕಾಕ ನಿರ್ಣಯ ಹೇಳಿ ಮುಗುದಿಂದ 30 ನಿಮಿಷ ಟೈಮ್. ಒಂದು ಸೆಕೆಂಡ್ ಪರಕ್ ಆಗೈತೆ ಅಂದ್ರೆ ಒಂದು ಪಾಯಿಂಟ್ ಕ್ಯಾನ್ಸಲ್. ಸವಾಲ್ ನಿರ್ಣಯ ಹೇಳಿ ಮುಗುದಿವಿ ಅಂದ್ರೆ ಟೈಮ್ ಹಚ್ಚಿವಪ್ಪ ಅಂತಂದ್ರೆ, ಇಲ್ರಿ ಎರಡನೇ ಚೀಟಿ ಆಟ ಬರೋದು ಲೇಟ್ ಐತೆ ಅಂದ್ರೆ ನಾವು ಕೇಳಂಗಿಲ್ಲ. ಸ್ಪರ್ಧೆ ಗೆಲ್ಲೋಕ್ಕಿಂತ ಮೊದಲ ಹೋಗಿ ಗೆರೆಗೆ ನಿಂದ್ರದು ಭಾಳ ಇಂಪಾರ್ಟೆಂಟ್. ಇನ್ನು ಎರಡನೇದು ನಿರ್ಣಯ ಹೆಂಗಪ್ಪ ಅಂತಂದ್ರೆ, ಹೆಣ್ಣ ಗಂಡ ಹಾಡುನಿಕೆ ಒಳಗೆ ನೀವೇನು ಸಣ್ಣವರಲ್ಲ, ಮಿನಿಮಮ್ 15 10 15 ವರ್ಷ ಅದು ಹಾಡಕತ್ತಿ. ಆದ್ರೆ ಒಬ್ಬರು ಸಿಗಬೋದಿಲ್ಲ ಬಾತೇಳಿ ಒಬ್ಬರು ಬ್ಯಾರೆನ ಹಾಡುದು, ಒಬ್ಬರು ಬ್ಯಾರೆನ ಹಾಡುದು ಹಂಗಿಲ್ಲ. ಯಾರು ಒಬ್ಬರ ಇದು ಹಾಡುನಿಕೆ ಅಂದ್ರೆ ಒಂದು ಕಬಡ್ಡಿ ಆಟ, ಒಂದು ಲಗೋರಿ ಇದ್ದಂಗೆ. ಒಬ್ಬರು ಹಿಡ್ಕೊಳಕ್ ನಿಂದಿರ್ಬೇಕು, ಒಬ್ರಿಗೆ ಯಾಕೆ ನಿಂದಿರ್ಬೇಕು. ಹಂಗ ನೀವು ಅವ್ರ ಗಂಡಿಂದ ಹೇಳಿದಂದ್ರೆ ಅವ್ರ ಗಂಡಿಂದ ಯಾವ್ದು ಹಾಡಿರ್ತಾರಲ್ಲ ಅದ್ರಾಗ ತಪ್ಪು ಹಿಡಿದು ಅದ್ರಾಗ ಕೇಳ್ಬೇಕು. ನೀವು ಹೆಣ್ಣಿಂದ ಹಾಡಿದಾಗ ನಿಮ್ಮದು ಅದನ್ನ ತಪ್ಪು ಹಿಡಿದು ಅವ್ರು ತಿದ್ದಬೇಕು. ನೀವು ಒಂದು ಬ್ಯಾರೆನ ಹಾಡುದು, ಅವರು ಒಂದು ಬೇರೆ ಹಾಡುದು, ಸಂಬಂಧ ಇಲ್ದಂಗೆ ಒಂದು ಗೊತ್ತಿಲ್ಲದೆ ಹೆಸರು ಹಾಡುದು, ಅದು ಎತ್ತೇರಿಗೆ ಕ್ವಾಣಕೇರಿಗೆ ಅಂದ್ರೆ ಗಾಡಿ ಚಂದ ಕಾಣಂಗಿಲ್ಲ. ಎರಡನೇದು ಸಂಧಿ ಒಂದು ಘರ್ಷಣೆ ಆಗ್ಬೇಕು, ಎಲ್ಲರಿಗೂ ತಿಳಿತಿರ್ಬೇಕು. ಸಂಧಿನ ಘರ್ಷಣೆ ನೀವು ಪುಟ ಪೇಜಿ ಪುರಾಣದಾಗ ಹಿಂಗೈತಿ ಅಂತ ಹೇಳಿ ಬರ್ಕೊಂಡು ಮುಗಿದು ಹೋತ್. ನಮಗೆ ಎಲ್ಲಿ ಸಮಸ್ಯೆ ಬರುತ್ತೆ ಅಲ್ಲಿ ಪುರಾಣ ಕೇಳ್ತೀವಿ. ಸರ್ ತಗೊಂಡ್ ಪುರಾಣ ಚೆಕ್ ಮಾಡಿ ಟೈಮ್ ವೇಸ್ಟ್ ಮಾಡೋದು ಅಗದಲ್ಲ. ಅವ್ರಿಗೆ ಬಂದಿಲ್ಲ ಅಂದ್ರೆ ಹೇಳೇ ಬಿಡೋದು, ನಾವು ಈ ಪುರಾಣದಾಗ ಕೇಳಿದ್ದೀವು, ಇದ್ರ ಇಂಥ ಪುರಾಣದಾಗ ಇಂಥ ಪುಟದಾಗ ಭಾಗದಾಗ ಐತಿ. ನಮಗೆ ಸಮಸ್ಯೆ ಬತ್ತಂದ್ರೆ ಬುಕ್ ಇಸ್ಕೋತೀವಿ, ಸಮಸ್ಯೆ ಬರ್ಲಿಕ್ಕಂದ್ರೆ ಪಾಸ್. ಇನ್ನು ಸವಾಲಿಂದ ಹೆಂಗಪ್ಪ ಅಂತಂದ್ರೆ, ಸವಾಲು ಕೊಟ್ಟಿಂದ 5 ಗಂಟೆ ಮಟ್ಟ ಟೈಮ, 5 ಗಂಟೆ ಒಳಗೆ ಸಿಕ್ಕಟ್ಟು ಕೊಡಬೇಕು. 5 ಗಂಟೆ ಮುಂದೆ ಒಂದೇ ಸೆಕೆಂಡ್ ಆಗಿತ್ತದು ಉತ್ತರ ತಗೊಳಂಗಿಲ್ಲ. ಮತ್ತು ನಿಮ್ಮ ನಿಮ್ಮ ಪುರಾಣ 140 ಪುರಾಣ ಒಡೆಯರ ಬರೆದಂಥವು 41 ಪುರಾಣಗಳನ್ನು ತಗೊಂಡು ಸ್ಟೇಜ್ ಮ್ಯಾಗ ಇರಬೇಕು. ನಮ್ಮ ಡಬಲ್ ಸೆಟ್ ಅದಾವ ಅಂದ್ರೂ ತಗೊಳಂಗಿಲ್ರಿ. ನಿಮ್ಮ 141 ಬುಕ್ ಇರ್ಬೇಕಿಲ್ಲಿ, ಒಂದು ನೋಟ್ ಬುಕ್ ಸಹಿತ ಇರುವಂಗಿಲ್ಲ. ಅರ್ಥ ಆಕೈತ್ರಿ? ಇಲ್ರಿ, ನಾವು ಇಬ್ಬರು ಮಂದಿ ಹುಡುಕಾಡಾರ್ದಿತ್ತು ಭವಿಷ್ಯ ಪುರಾಣ ಒಂದನೇ ಭಾಗದಾಗ ಇಬ್ಬರು ಮಂದಿ ಹುಡುಕ್ಯಾಡ್ತಾವ, ಅದೇನು ನಡೆಯಂಗಿಲ್ಲ. ಹೌದು, ಹುಡುಕ್ಯಾಡ್ದವ್ರ. ಮತ್ತು ಇನ್ನೊಂದು ಏನಪ್ಪಾ ಅಂತಂದ್ರೆ, ಕಮಿಟಿ ಅವ್ರು ಹೇಳಕತ್ತಾರು, ಒಬ್ಬ ಗುರು ಒಬ್ಬ ಶಿಷ್ಯ, ಶಿಷ್ಯ ಹಾಡಬೇಕು, ಗುರು ಉತ್ತರ ಕೊಡ್ಬೇಕತ್ತಾರ. ಎರಡೂ ಮ್ಯಾಲೆ ಅಭಿಪ್ರಾಯ ಅಂದ್ರೆ ಒಬ್ಬ ಒಬ್ಬ ಹುಡುಕ್ಯಾಡುದು, ಒಬ್ಬ ಹಾಡುದು.
ಒಬ್ರು ಹಾಡೋದು, ಒಬ್ರು ಹುಡುಕ್ಯಾಡೋದು, ಎರಡೂ ಮೇಲೆ ಅಭಿಪ್ರಾಯ ಕೇಳತ್ತಿದ್ದೀವಿ. ಇದನ್ನ ಕೇಳ್ಕೊಂಡು ಹೇಳ್ತನಂತ ಹೇಳಿ ನಾ ಕಮಿಟಿ ಅವ್ರಿಗೆ. ಅಂದ್ರೆ ಕಲಿಸಿದ ಗುರು ಒಬ್ಬ ಇರ್ತಾನ, ಅವ ಬಂದಿರ್ತಾನ. ಯಾರ ಯಾರ ಗುರು ಇದ್ರು ಒಬ್ಬ ಬಂದಿರ್ತಾನೋ, ಒಬ್ಬ ಶಿಷ್ಯ ಹಾಡ್ತಿರ್ತಾನ. ಅವ ಒಬ್ಬ ಕವಿ ಮಾಡಿ ಒಬ್ಬ ಹಾಡೋದ್ರೆ ಅವ ಮ್ಯಾಗ ಹಾಡುವಂತ ತೆಳಗ್ ಹುಡುಕ್ಯಾಡ್ಬೋದು, ಏನು ಒಬ್ಬ ಮಾಡ್ಬೋದು. ಅವ ಸೂರ್ತಾನ ತೋರ್ಸ್ಬೇಕಾರ ಒಬ್ಬ ಹುಡುಕ್ಯಾಡೋ ತೆಳಗ ಒಬ್ಬ ಮ್ಯಾಗ ಹಾಡೋದು. 141 ಬುಕ್ಕಿನೊಳಗೆ ನಿಮ್ಮದು ಒಪ್ಪಿಗೆ ಇತ್ತಪ್ಪ ಎರಡು ಮೇಳವ್ರ ನಾ ಕೇಳ್ಕೊಂಡನ ಅವ್ರನಿಗೆ. ಹಾಡೋರು ಒಬ್ರ, ತೆಳಗಿನವ್ರು ಒಬ್ರ, ಗುರು ಶಿಷ್ಯ ಇಬ್ರು ಆದ್ರ ಇಬ್ರು ಮಂದಿ ಮಾಡ್ಬೋದು. ಮಾಡ್ತೀರಿ? ಹಾಡವ್ರು ಅದ ಹೇಳತ್ತೇನ್ರಿ ನಾನು. ನೀವು ಶಿಷ್ಯ ಗುರು ಇಬ್ರು ಕೂಡ ಕುಸ್ತಿ ಮಾಡ್ಬೋದು. ಮೂರನೇದವ್ರ ಎಂಟ್ರಿ ಇಲ್ಲ. ಆಯ್ತು, ತಗಮ ಇಬ್ಬರು ಮಂದಿ ಹಾಕಿ ಆಡ್ಬೇಕು ನೋಡು. ಇಲ್ಲ ಬುಕ್ ಭಾಳ ಅಂದ್ರೆ ನೋಡು, ಅವ್ರಿಗೂ ಅದನೇ ನಿಮಗೂ ಅದನೇ, ನ್ಯಾಯನ ಬೇರೆ ಇಲ್ಲ. ಅಲ್ಲ, ಅವ್ರಿಗೂ ಅಷ್ಟ ನಿಮಗೂ ಅಷ್ಟ. ಒಬ್ಬರ ತೆಳಗೆ 141 ಬುಕ್ ತಗೊಂಡು ಒಬ್ರು ಇರಬೇಕು, ಈಚೆ ಕಡೆ ಈಚೆಗೂ ಒಬ್ರು ಇರಬೇಕು. ಒಡೆಯರು ಬರ್ದಂಥ ಬುಕ್ಕ ಒಬ್ಬೊಬ್ಬರ ಒಪ್ಕೋತೀರಿ ಅಂದ್ಕೊಂಡ ನಮ್ಮದೊಂದು ಇದನ್ನ ನಿಮಗೊಂದು ಇದ ಬಾ ಒಂದು ಬುಕ್ಕಿಗೆ ಒಂದು ಇದು ಸಟ್ಟಿಗೆ ಒಂದು ಸವಾಲು. ಶಿವದಾಗ ಒಂದು ಮಾಡ್ತಾರೆ, ಭವಿಷ್ಯದಾಗ ಒಂದು ಮಾಡ್ಬೇಕು, ಭವಿಷ್ಯದಾಗ ಒಂದು ಮಾಡ್ತಾರೆ, ಸ್ಕಾಂದಾಗ ಮಾಡ್ಬೇಕು, ಸ್ಕಾಂದ ಬಿಟ್ರೆ ನಾರದ ಹಿಂಗೆ ಹೋಗ್ಬೇಕು. ಎಲ್ಲ ಕಡೆ ಹಾಕೊಂಡ ಹೋದಿರ್ತಂದ್ರೆ ಆಯ್ತು. ನಿಮ್ಮ ನಿಮ್ಮ ಬುಕ್ಗಳು ತೊಗೊಂಡು ಹೋಗಿ ನಿಮ್ಮ ಮಾಸ್ತರ್ಗಳು ಬರ್ರಿ. ಬುಕ್ಕಿಗೆ ಒಂದು ಸವಾಲ. ಸವಾಲು ಹೆಂಗೆ ತೆಗಿಬೇಕಪ್ಪ ಅಂತಂದ್ರೆ ಐದು ಸವಾಲ್, ಐದು ಶಬ್ದ ಬರುವಂಥ ಸವಾಲು ತೆಗಿಬೇಕು. ಐದು ಶಬ್ದ ಕಂಪಲ್ಸರಿ ಬರಬೇಕು. ಫಸ್ಟ್ಕ ಲಾಸ್ಟ್ಕ ಶಬ್ದ ಇದ್ದಂಗೆ ಇರಬೇಕು. ನಡು ಮೂರು ಅಡಕ್ ಮಾಡ್ರಿ, ಎರಡ ಮಾಡ್ರಿ, ಒಂದ ಮಾಡ್ರಿ. ಅಲ್ಪಿರಾಮ ಕಾಮ ಬರ್ಲಿ ಬೇಕಾರ ಬಿಡ್ಲಿ, ನಾವು ಬಂದತ್ತೆ ಕೇಳಂಗಿಲ್ಲ, ಇಲ್ಲತ್ತ ಕೇಳಂಗಿಲ್ಲ. ಮತ್ತು ಇನ್ನೊಂದು ಆ ಈ ಇತ್ತಂದ್ರೆ ಅದು ಶಬ್ದ ಆಗಂಗಿಲ್ಲ. ನಾನು ಇತ್ತು ನೀನು ಇತ್ತು ಅವು ಶಬ್ದ ಆಗ್ತಾವ. ನಮಗೆ ಶಬ್ದ ಪ್ರಕಾರ ಹಂಗೆ ಗೋಚರ ಆಕತ್ತೆ, ಹಿಂಗೆ ಆಕತ್ತೆ. ನಮಗೆ ಅಕ್ಷರ ಪ್ರಕಾರ ಅಡಕ್ ಬಂದ್ರೆ ಮುಗಿದೋತ್. ಹಿಂದಾಗಡೆ ಜಗಳ ಮಾಡ್ಕೋತ ಕೊಂಡು ಹಂಗಿಲ್ಲ ಯಾರು. ನಿಮ್ಮ ಮೊಬೈಲ್ಗಳನ್ನ ಹಾಡೋರು ಹೊತ್ತು ತೆಳಗಿನ ಮಾಸ್ತರ್ಗಳು ಹೊತ್ತು ಎಲ್ಲ ಕಟ್ಟಿ ಮ್ಯಾಗ ಕಟ್ಟಬೇಕು. ಒಂದ ಮೊಬೈಲ್ ಸಿಕ್ತಪ್ಪ ಅಂತಂದ್ರೆ ನಿರ್ಣಯ ಎಲ್ಲ ಉಲ್ಟಾ. ನಾವು ಆರು ಹೊಡೆದ್ರಿ ಅವ್ರು ಒಂದ ಹೊಡೆದಾರ ಅಂದ್ರೂ ಫೋನ್ ಸಿಕ್ಕಿತ್ತಂದ್ರೆ ನಾವು ಆ ಕಡೆ ಕೊಡೋರು, ನಿಮಗಾದ್ರೂ ಅಷ್ಟ ಅವ್ರಿಗಾದ್ರೂ ಅಷ್ಟ. ಈ ತೆಳಗಿನ ಮಾಸ್ತರ್ಗಳನ್ನ ಕಾವಲ ಮಾಡಕ್ಕೆ ಒಬ್ಬೊಬ್ಬರು ಕಮಿಟಿ ಅವ್ರನ್ನ ಎಕ್ಸ್ಟ್ರಾ ತಗೊಂಡಿವಿ ನಾವು. ಕಮಿಟಿ ಅವ್ರನ್ನ ಆ ಮಾಸ್ತರ್ನ ತಕ್ಕ ಫೋನ್ ಇರುವಂಗಿಲ್ಲ. ಪುರಾಣದಾಗ ಅವ್ರು ಬ್ಯಾರೆ ಕಡೆ ಕಾಲ್ ಮಾಡಕ್ ಹೋಗ್ಯಾರತ್ತಂದ್ರೂ ಅವ್ರ ಜೋಡಿ ಅವ್ರು ಹೋಗಿ ಬರ್ತಾರೋ, ಅವ್ರು ಕರ್ಕೊಂಬಂದು ಕುಣಿಸ್ತಾರ.
ಇಷ್ಟೈತಿ. ಇನ್ನ ಏನಾದ್ರು ಸಮಸ್ಯೆ ಇದ್ರು ಇಲ್ಲಿ ಕೇಳ್ರಿ ಹೇಳ್ತೇವೆ. ಇಬ್ಬರು ಮಂದಿ ಕೇಳಬಹುದು, ನಿಮಗೆ ಏನ್ ಬೇಕಾಗೈತಿ ಅದ್ ನೀವು ಕೇಳ್ಬೋದು, ಅವ್ರ ಬೇಕಾ ಅವ್ರು ಕೇಳ್ತಾರೆ. ನೋಡ್ರಿ, ಭಾಳ ಅಕ್ಕ ಅಂದ್ರೆ ಡಾಲನ್ ಸಣ್ಣದೈತೇನ್ರಿ ಅದ? ಇಲ್ಲ, ಸರ್ಟಿಗೆ ಒಂದು ಅನ್ನತ್ತಿಲ್ಲ, ನಾವು ಕೇಳ್ಕೊಂಡು ಯಾಕೆ ಏನ್ರಿ? ಇಲ್ಲ, ಬುಕ್ಕಿಗೆ ಒಂದು ಸವಾಲ್. ಹಾಂ, ಒಡೆಯರ್ ಬುಕ್ ಎಲ್ಲ ಕಾಪಿನಾಗ ಹೋಗ್ಯಾವ. ಏನವ ನಿಮ್ಮ ಕೈಯಾಗ ಸಿಕ್ಕ ಲೆಗ್ಗಿನ ಪತ್ರ ಆಗ್ಯಾವಲ್ಲ ಬಹುಶಃ ಎರಡು ಮೇಣವ್ರಿಗೆ ಅಷ್ಟು ಈಸಿಯಾಗಿ ಅದೇನು ಮತ್ತೆ ಒಂದು ತಾಸಿನಾಗ ಸವಾಲು ಹೊಡ್ಕೋದು ಕೂತ್ರೆ ನಮ್ಮ ಮಂದೆಲ್ಲ ಎದ್ದು ಹೋಗ್ಬೇಕನ್ನ ಅದೇನು ಸಮಸ್ಯೆ ಇಲ್ಲ. ಅವ್ರಿಗಿಬ್ರು ನಾ ನಿಮ್ಗೆ ಒಬ್ರಿಗೆ ಕೊಡೋದೇನು ನಾವು? ಇಲ್ಲ, ಎರಡು ಮಂದಿ ಅಷ್ಟೇ ಮಾಡೋದು. ನಿಮಗೆ ಕೇಳೋದ್ರಿ ಟೈಮ್ ಹಚ್ಚುನು ಏನು ಮಾಡ್ರಿ? ಬೇರೆ
ಇಲ್ಲಿ ಒಬ್ರು ಕುಂಡ್ರಬೇಕು.
ನಾವ ಬರ್ತೇನ್ರಿ.
ಯಾಕಂದ್ರೆ ನಮ್ದೇನು ಸಮಸ್ಯೆ ಹೇಳಿ ಇದು ಹೇಳ್ಬೇಕ್ರಿ.
ಹಾಂ, ನಮ್ಮ ಕಮಿಟಿ ಹುಡುಗರದ್ದು ಹೋಗಿ ಮತ್ತೆ ನಮ್ಮ ಜೋಡಿ ಹಾಡು ಹುಡುಗರಿಗೆ ಸಪೋರ್ಟ್ ಮಾಡ್ತಾರೆ.
ಫೋಟೋ ಹೊಡೆದು ಮತ್ತೆ ಬೇರೆ ಕಡೆ ಬಿಟ್ಟು ಹಂಗೆ ಸಮಸ್ಯೆ.
ಅವ್ರ ತಕೋ ಫೋಟೋ ಇಲ್ಲಪ್ಪ, ಅವರು ಕೂತಿರ್ತಾರೆ, ಅವ್ರು ಹೋಗುತ್ನಾಗ ಕರ್ಕೊಂಡೋಗ್ರ ಯಾರ? ನನಗೆ ಹೇಳ್ತೀನಿ ಕೇಳು, ನಾನು ನಂದೊಂದು ವಿನಂತಿ ಕೇಳ. ನನಗೆ ಸ್ವಲ್ಪ ನಾ ಬರಬಾರ್ದಾಗಿತ್ತು, ಯಾಕಂದ್ರೆ ಆರಾಮಿಲ್ಲ ಅಂದ್ಕೊಂಡು ನಾ ಬಿಡಾವ ಇದ್ದೆ, ಬೇರೆದವ್ರು ಕಳ್ಸ್ತಾ ಇದ್ನಿ. ಈ ತೋಟಕ್ಕೆ ನಾವು ಬಡ್ಡಿದ್ದ ಮಾಡ್ತೀವಿ ಅಂತ ಗೊತ್ತಿದ್ದ ಕಾಲಕ್ಕೆ ನಿಮ್ಮನ್ನ ಬಿಟ್ರೆ ನಾ ಮಾಡ್ಸಂಗಿಲ್ಲ, ನಾ ಬಂದನ. ಸುಮ್ಮ ಅವ್ರು ನಮ್ಮ ಹಾಡು ಹುಡುಗರ ನಿಮ್ಮ ಜೋಡಿ ತಿರುಗಾಡ್ದವ್ರದಾರ. ಅವು ಸಾಲಿನೂ ಕಲ್ತಿಲ್ಲ, ನೀ ಪುರಾಣ ಕೊಟ್ರೆ ಯಾವ್ದು ಹೇಳಂಗಿಲ್ಲ ಅವ್ರ. ಇಬ್ರ
ಒಬ್ರ ಕೂತ್ಬಿಡ್ರಿ ನೀವು.
ಆಯ್ತು. ಇಲ್ಲ, ಅವ್ರ ಕಮಿಟಿ ಅವ್ರು ಇಬ್ಬರು ಮಂದಿ ಇರ್ತಾರಲ್ಲ, ಆಚೆಕೊಬ್ರು ಇರ್ತಾರ ಕಮಿಟಿ ಅವ್ರು, ಇಚ್ಕೊಬ್ರು ಇರ್ತಾರ.
ನಮ್ಗೆ ಸಮಸ್ಯೆ ಆಗೈತ್ರಿ, ಅದು ಬೇಡ ಬೇಡ.
ಆಯ್ತು ಆಯ್ತಲ್ಲಪ್ಪ, ನಾ ಒಬ್ಬ ಇರ್ತಂತ.
ನೀವು ನಮ್ಮನ್ನ ರೇಖ ಮತ್ತೆ ಏನ್ ಮಾಡೋದು?
ನೀವು ನಮ್ಮನ್ನ ಹಚ್ಚಲ್ಲ ರೇಖಾ. ಇಲ್ಲ, ಕೈಯನ್ನ ಗಡಿಯಾಳಕ್ಕೆ ಮೊಬೈಲ್ ಕುಡ್ಸ್ಕೊಂಡರಿ.
ಹೌದು, ಹಂಗದ ನಮ್ಮ ಈಗ ನಮ್ಮನ್ನು ಕಲೆ ಮಾಡ್ಸ, ಅವ್ರನ್ನೂ ಕಲೆ ಮಾಡ್ಸ.
ನಮಗೆ ಎಟ್ಟದ್ ನೋಡಪ್ಪ, ನಾವು ಹಿಡ್ಯಾಕ ಬಂದೆವು, ತುಡುಗು ಮಾಡೋರು ಹಿಡಿತೇವೆ ನಾವು.
ನಮ್ಮ ಕಡೆ ಅದಾವು ಎಲ್ಲ, ಮತ್ತ ಮೊಬೈಲ್ ತೋರಿಸ್ತೀವಿ ನಾವು ಅದನ್ನ ಗಡಿಯಾಳ.
ನಮ್ ತಾಕ ಐತಿ ನಾವು ಗಡಿಯಾಳ, ಈಗ ನಾವು ಫೋನ್ ಮಾಡಿ ತೋರಿಸ್ತೇವೆ.
ಅದನ್ನ ತೋರ್ಸ್ ನನಗೆ.
ಗಿಡ ಅದೆಲ್ಲ ಅದಾವ, ಗಿಡ ಎಲ್ಲ ಅದಾವ.
ಆಯ್ತಾಯ್ತು. ಅದಕ್ಕೆ ಈ ಎರಡೂ ಮ್ಯಾಳ ಅಂದ್ರೆ ಎರಡು ಕಣ್ಣಿದ್ದಂಗ, ಎರಡೂ ಮ್ಯಾಳ ಅಂದ್ರ ಇದು ನಮಗ ಒಂದು ತಾಯಿ ತಂದೆ ಸಮ. ಈ ಎರಡೂ ಮ್ಯಾಳ ಅಂತಂದ್ರ ಎರಡೂ ಮ್ಯಾಳಿಗೆ ಅನ್ಯಾಯ ಮಾಡ್ದ ಎರಡೂ ಮೇಳವನ್ನ ಒಂದೇ ರೀತಿ ನೋಡ್ಕೊಂಡು ಹೋಗ್ತೀವಿ, ಒಂದೇ ರೀತಿ ನಿರ್ಣಯ ಕೊಡ್ತೀವಿ ತಿಳ್ಕೊಂಡು ನಾವು ತಾಯಿ ದೇವಿ ಲಕ್ಕಮ್ಮದ ಬದಿದು ಮತ್ತು ಕಪಿಲವಾಯಿ ಭಂಡಾರ ನಮ್ಮ ಕೈಯಾರ ನಾವು ಹಚ್ಕೋತಿದ್ವು. ಇನ್ನು ಕಮಿಟಿ ಅವರಿಗೆ
ನಿನಗ ಅವ್ರಿಗೆ.
ಸಾಕ್ ಸಾಕ್.
ಇನ್ನು 30 ನಿಮಿಷನೊಳಗೆ ಇಬ್ರು ಮಂದಿ ಸವಾಲ್ ಚೀಟಿ ತಂದು ಕೊಡಬೇಕು. 10 10 ಸವಾಲ.
ಇವನ್ ಗಡಿಯಾರ.
2:21 ಆಗೈತಿ. 2:51ಕ್ಕೆ ಸವಾಲ್ ಇಬ್ಬರು ಮಂದಿ ತಂದು ಕೊಡ್ಬೇಕು. ಸಂದ ಚಲ ಮಾಡುವುದು.
ಗಡಿಯಾಳ ಎಂದೂ ಗಡಿಯಾಳ ಎಲ್ಲಾರು.
ನಿಮ್ಮ ಗಡ್ಯಾಳ, ನಿಮ್ಮ ಬಿಲ್ಟೂತ, ನಿಮ್ಮ ಮೊಬೈಲ್ ಎಲ್ಲಾರು ಸಿಕ್ಕು ಪಾತ್ರ ಮ್ಯಾಗಿನ ಮತ್ತೆ ಇನ್ನೊಂದು ಮ್ಯಾಗ ಎಟ್ಟೆಟ್ಟು ಮಂದಿ ಇರ್ತಾರೆ ಲೆಕ್ಕ ಕೊಡ್ರಿ. ಕ್ಯಾಮ್ರಾ ಐತಿ.
ಆಯ್ತು, ಫೋನ್ ಬರತ್ರಿ, ಫೋನ್ ಬರತ್ರಿ.
ವಾಟ್ಸಪ್. ಆ ಗಡ್ಯಾಳೆಲ್ಲ ಹುಚ್ಚಿಡ್ರಿ. ನಮ್ಮ ತಕ್ಕ ಟೈಮ್ ಐತಿ, ಟೈಮ್ ಕೇಳ್ರಿ ಹೇಳ್ತೀವಿ. ಎಲ್ಲರೂ ಗಡ್ಯಾಳ ಹುಚ್ಚಿಡ್ರಿ. ಯಾರ ಕೈಯಾಗ ಗಡ್ಯಾಳ ಇಟ್ಕೊಳಕ್ ಹೋಗ್ಬೇಡ್ರಿ. ನೀವು ಇಟ್ಕೋಬೇಡ್ರಿ, ನೀವು ಇಟ್ಕೋಬೇಡ್ರಿ.
ಚೆಕ್ ಗಡಿಯಾಳ ಚೆಕ್.
ಬಿಲ್ಟೂತ್ ಅದು ಮತ್ತೇನದಾವು ಅಲ್ಲ, ಇನ್ನು ಅವ್ರ ಕಡೆ ಇದ್ರು ಹೇಳ್ರಿ. ಯಾಕೆ ನಿಮ್ಮ ಕಡೆ ಅಲ್ಲ, ಅವ್ರ ಕಡೆ ಇರೋದನ್ನ ಹೇಳ್ರಿ.
ನಮ್ ತಾಕಿ ಇದು ಅವ್ರ ತಾಕಿ ಇದ್ದಿದ್ರೆ ನಮಗ್ ಗೊತ್ತಿಲ್ಲ.
ಅದಕ್ಕೆ ಗಡಿ ಕೈಯಾನ ಗಡಿಯಾಳ ಬಿಚ್ಚಿಡ್ರಿ. ಕೈಯಾನ ಗಡಿಯಾಳೆಲ್ಲ ಬಿಚ್ಚಿ ಕೊಟ್ಟು ಬಿಡ್ರಿ.
ಹಿಂದಾಡಿ ಕಿಸೆ ಚೆಕ್ ಮಾಡ್ತಾರ ಹೇಳ್ರಿ, ಕಿಸೆ ಚೆಕ್ ಮಾಡಿ.
ಇಲ್ಲ ನಿಮ್ಮ ಗಾಡ್ಯಾಗ ಕಟ್ಟಿಡ್ರಿ. ಮೊಬೈಲ್ ಚೆಕ್ ಮಾಡಕ್ಕೆ ಆಚೆ ಕಡೆ ಒಬ್ರು ಕಮಿಟಿ ಅವ್ರು ಈಚೆ ಕಡೆ ಕರ್ಕೋತೀನಪ್ಪನ. ನೋಡಪ್ಪ, ಹೋಗು ತೆಳಕು. ತೆಳಗೆ ಇಳಿಸ್ಬೇಕಾರ್ನ ಅದಕ್ಕೆ ನಾ ಇಬ್ಬಿಬ್ಬರು ಮಂದಿ ಕಮಿಟಿ ಅವ್ರು ತಗೊಂಡಿವಿ, ಅದನ್ನೆಲ್ಲ ನಾವು ಮಾಡ್ತೀವಿ. ನಿಮ್ಮ ಹೇಳಿ ಕೇಳ್ದಂಗೆ ಮಾಡಕ್ಕೇನ ಕೈ ಇನ್ನು ದನಕಾದ ಬಂದಿಲ್ಲ. ನಾವು 15 20 ವರ್ಷ ಆಡ್ನಿಕ್ಕೆ ಮಾಡೇ ಬಂದೆವು. ಕೊಂಡು ತೆಳಗ ಅದನ್ನ ನೋಡ್ತು ಕೊಂಡು ತೆಳಗ. ಅವೆಲ್ಲಿ ಫೋನ್ ಬರ್ತಾವೆ, ಎಲ್ಲಿಂದ ಬರ್ತಾವೆ, ಹೆಂಗೆ ಹೋಗ್ತಾವೆ, ಯಾವ ಟೈಮ್ ಬರ್ತಾವೆ, ಅದನ್ನ ನೋಡಕ ಇಬ್ಬರು ಮಂದಿನ ಕರ್ದೇವ್ ನಾವು. ಒಬ್ಬನ ಕುಣಿಸ್ತಾನ, ನಾನು ಹೋಕ್ಕಣ. ತೆಳಗ್ ಹೋಗ್ಬೇಕಾದ್ರ ಇಬ್ಬರು ಮಂದಿನ ಕರ್ಕೊಂಡು ಹೋಗ್ಬೇಕು. ಕಮಿಟಿ ಅವ್ರು ಒಬ್ರು ಇಬ್ಬರು ಮಂದಿ ಅವ್ರದಾರಲ್ಲ, ಒಬ್ಬನ ಇಲ್ಲಿ ಕುಣಿಸ್ತಾನ, ನಾ ಬರ್ತೇವೆ ಇಬ್ಬರು ಅಂತ. ಸಂಚಲ ಮಾಡಿ 10 10.